ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದನ್ನು ಖಂಡಿಸಿ ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಘಟಕದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಕಾಂಗ್ರೆಸ್ ಪಕ್ಷದ ಕಚೇರಿಯಿಂದ ಪ್ರತಿಭಟನೆ ಮೆರವಣಿಗೆ ಪ್ರಾರಂಭ ಮಾಡಿ ಜಿಲ್ಲಾಡಳಿತ ಕಚೇರಿವರೆಗೆ ನಡೆಸಲಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ RB Timmapur ಸೇರಿದಂತೆ ಜಿಲ್ಲೆಯ ಶಾಸಕರು, ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿ ಬಿಜೆಪಿ ಹಾಗೂ JDS ಪಕ್ಷದ ವಿರುದ್ಧ ಘೋಷಣೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಜಿಲ್ಲಾಡಳಿತ ಭವನ ಎದುರು ಮಾನವ ಸರಪಳಿ ನಿರ್ಮಾಣ ಮಾಡಿ ಕೆಲ ಸಮಯ ರಸ್ತಾರೋಕ ನಡೆಸಿದರು. ಈ ಸಂದರ್ಭದಲ್ಲಿ ರಾಜ್ಯಪಾಲರ ಪ್ರತಿಕೃತಿ ದಹನ ಮಾಡುವಾಗ ಓರ್ವ ಕಾರ್ಯಕರ್ತನಿಗೆ ಬೆಂಕಿ ತಗುಲಿದ ಘಟನೆ ಸಹ ನಡೆಯಿತು. ಪೆಟ್ರೋಲ್ ಹಾಕಿ ಪ್ರತಿಕೃತಿ ದಹನ ಮಾಡುವಾಗ ಪೆಟ್ರೋಲ್ ಸುರಿಯುತ್ತಿದ್ದ ವ್ಯಕ್ತಿಗೆ ಮೈಗೆ ಬೆಂಕಿ ತಾಗಿದೆ. ಆಗ ನಾಗಪ್ಪ ಮಾಗಿ ಎಂಬ ಕಾರ್ಯಕರ್ತನ ಮೇಲೆ ಬೆಂಕಿ ತಾಗಿ ಶರ್ಟ್ ಸುಟ್ಟು ಹೋಗಿ ಚಿಕ್ಕ ಪುಟ್ಟ ಗಾಯ ಉಂಟಾಗಿದೆ. ಸೇರಿದ ಕಾರ್ಯಕರ್ತರು ಗಾಯಗೊಂಡಿರುವಂಥ ವ್ಯಕ್ತಿಗೆ ಜಿಲ್ಲಾ ಆಸ್ಪತ್ರೆಗೆ ಸಾಗಿಸಿ ಪ್ರಥಮ ಚಿಕಿತ್ಸೆ ನೀಡಲಾಗಿದೆ. ಜಿಲ್ಲಾಡಳಿತ ಭವನ ಎದುರು ನಡೆಸಿದ ಪ್ರತಿಭಟನೆ ಸಭೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಸೇರಿದಂತೆ ಶಾಸಕ ವಿಜಯಾನಂದ ಕಾಶಪ್ಪನವರ್ ಮಾತನಾಡಿ ಬಿಜೆಪಿ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ.
ಬಿಜೆಪಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಬೋಲೋ ಭಾರತ್ ಮಾತಾ ಕಿ! ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯನವರಿಗೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಪ್ರಜಾಪ್ರಭುತ್ವ ವಿರೋಧಿ
ರಾಜ್ಯಪಾಲರಿಗೆ, ರಾಜ್ಯಪಾಲರಿಗೆ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ.
ಸ್ಪಷ್ಟ ಕ್ಲಿಯರ್ ಐತಿ, ಕನ್ನಡಿ ನಮ್ದು ಕ್ಲಿಯರ್. ಏನ ಕನ್ನಡಿ ಇದ್ದಂಗ ನಾವು. ಸಿದ್ದರಾಮಯ್ಯ ಅಂದ್ರೆ ಹೆಂಗ?
ಕನ್ನಡಿ, ಕನ್ನಡಿ ಇದ್ದಂಗೆ. ಸಿದ್ದರಾಮಯ್ಯನವ್ರು ನೋಡೋದೇನೆ, ಕನ್ನಡಿ ನೋಡೋದೇನೆ, ಎರಡು ಒಂದ. ಅಷ್ಟು ಸ್ವಚ್ಛವಾದ ಇವತ್ತು ನಾಯಕರಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ ಇವ್ರು ಏನೇ ಮಾಡಿದ್ರು ಏನೂ ಆಗೋದಿಲ್ಲ. ಅದಕ್ಕೆ ದಯವಿಟ್ಟು ನಾವು ವಿನಂತಿ ಮಾಡ್ಕೋತೀನಿ, ಯಾರೋ ಯುವಕರು ಬೆಂಕಿ ಹಚ್ಕೊಳ್ಳುವಂತ ಕೆಲಸ ಮಾಡಿದ್ರಿ, ಯಾಕೆ ಮಾಡ್ತೀರಿ ನೀವು? ದಯವಿಟ್ಟು ಮಾಡಕ್ ಹೋಗ್ಬಾರ್ದು. ನಾವು ಹೋರಾಟ ಮಾಡೋಣ. ಇವತ್ತು ಸಿದ್ದರಾಮಯ್ಯನವರಿಗೆ ಏನು ಕಳಂಕ ತರ್ತಿದ್ದಾರೆ, ಅದಕ್ಕೆ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಯಾವುದೇ ತೊಂದರೆ ಇಲ್ಲಾರ್ದಂಗೆ ಸಿದ್ದರಾಮಯ್ಯನವರು ಇವತ್ತು ಹೊರ ಬಂದೇ ಬರ್ತಾರೆ. ಇವತ್ತು ಏನು ಇವ್ರು ಮಾಡಕ್ ಆಗೋದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ನಮ್ಮ ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ ಮತ್ತು ಎಲ್ಲ ನಮ್ಮ ಎಲ್ಲ ಜಿಲ್ಲೆ ತಾಲೂಕಿನಿಂದ ಆಗಮಿಸಿರುವಂತಹ ಎಲ್ಲ ಕಾರ್ಯಕರ್ತರಲ್ಲಿ ಸಮಾಧಾನ ಇದೆ. ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಪಂಚಾಯತಿ ಮಟ್ಟದಲ್ಲಿ ನಾವು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋಣ. ಸಂದರ್ಭ ಬಂದ್ರೆ ನಾ ಹೇಳಿನಲ್ಲ, ಬಾಗಲಕೋಟೆಯಿಂದ ಡೆಲ್ಲಿ ಚಲೋ, ಡೆಲ್ಲಿವರೆಗೆ ಪಾದಯಾತ್ರೆ ಮಾಡ್ತೀವಿ. ನೆನಪಿಡ್ರಿ ಬಿಜೆಪಿಯವರ, ನೀವು ಬಹಳ ಹಾರಾಡಕತ್ತೀರಿ, ನಿಮ್ಮದು ಜಾಸ್ತಿ ಆಗೈತಿ. ಯಾಕಂದ್ರೆ ಅವ ನರೇಂದ್ರ ಮೋದಿ ಕುಂತಾನ ಅಂತೇಳಿ. ಅವ ಡಮ್ ಅಂದ್ ದಿವ್ಸ ನಿಮ್ದು ಎಲ್ಲ ಡಮ್ಮ. ರಾಜ್ಯದಾಗ ಯಾರು ಕೇಳೋದೇ ಇಲ್ಲ ನಿಮಗೆ. ಈ ಕರ್ನಾಟಕ ರಾಜ್ಯದಾಗ ಎಂದೂ ನಿಮ್ಗೆ ಅಧಿಕಾರ ಸಿಗೋದಿಲ್ಲ, ಇದು ಗ್ಯಾರಂಟಿ, ಶತಸಿದ್ಧ. ಯಾಕಂದ್ರೆ ಜನರು ಕೋಮುವಾದವನ್ನ ಒಪ್ಕೊಳ್ಳೋದಿಲ್ಲ. ಜಾತ್ಯತೀತ ತಳಹವನ್ನ ಯಾವ ಪಕ್ಷ ಇವತ್ತು ನಡೀತಾ ಇದೆ ಅದನ್ನ ಒಪ್ಕೊಳ್ಳೋಕೆ ಸಾಧ್ಯ. ಇವತ್ತು ಇನ್ನೊಂದು ಪಕ್ಷ ಇತ್ತಲ್ಲ, ಅದ್ರಲ್ಲಿ ಜಾತ್ಯತೀತ ತಳಹದಿ ಮೇಲೆ ಕಟ್ಟಲಾದಂತ JDS. ಇವತ್ತೇನಾಗೈತಿ? JDS ಕೋಮುವಾದಿಗಳಾಗ್ಯಾರ ಅವರು. ಅಲ್ಲಿ ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಆಗ್ಯಾರ ಮಿಸ್ಟರ್ ಕುಮಾರಸ್ವಾಮಿ. ಅವನ ಐತಿ ಹಗರಣ, ಅವನು ತನಿಖೆ ಮಾಡ್ರು. ಅವನು ತಗೊಂಡಾನ ಅಲ್ಲಿ. ನಾನು ಹೇಳಿದ್ದೆಲ್ಲ ಹೋದ್ ಸರಿ, ಅವನು ತಗೊಂಡಾನ 3000 ಸ್ಕ್ವೇರ್ ಫೀಟ್ ಜಾಗ. ನಾನು.